ನಿಮಗೆಲ್ಲ ಗೊತ್ತಿರೋಂಗೆನೇ ಕಬಿನಿ ಬ್ಯಾಕ್ ವಾಟರು, ಬಂಡೀಪುರ ಮತ್ತು ನಾಗರಹೊಳೆ ಅರಣ್ಯದಲ್ಲಿ ಕಟ್ಟಿರೋ ಕಟ್ಟಡಗಳು ತೆರವಾಗಬೇಕಂತೇಳಿ ನಾವು ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಇಪ್ಪತ್ತನೇ ತಾರೀಕು ಆ, ಪ್ರತಿಭಟನೆ ಸಹ ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆ ಸಮಯದಲ್ಲಿ ನಮಗೆ ಒಂದು ತಿಂಗಳು ಕಾಲಾವಕಾಶ ಕೊಡಿ, ನಾವು ಟಾಸ್ಕ್ ಫೋರ್ಸ್ನ ರಚನೆ ಮಾಡ್ತೀವಿ, ರಚನೆ ಮಾಡಿಬಿಟ್ಟು ನಿಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟ ಮೇರೆಗೆ ನಾವೇನು ಹನ್ನೊಂದು ಸಂಘಟನೆಗಳು ಸೇರಿ ಕಬಿನಿ SAVE ಕಬಿನಿ ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿರೋಂಥದ್ದು. ಈ ದಿನ ನಾವು ರೀಜನಲ್ ಕಮಿಷನರ್ಗೆ, ಪ್ರಾದೇಶಿಕ ಆಯುಕ್ತರು ಮೈಸೂರು ವಿಭಾಗ, ಇವರು eco sensitive zone monitoring committee head ಸಹ ಹೌದು. ಪರಿಸರ ಸೂಕ್ಷ್ಮ ವಲಯ ಏನು ಪರಿಸರ ಸೂಕ್ಷ್ಮ ವಲಯ ಏನಿದೆ ಇದ್ರದ್ದು ಇಲ್ಲಿ ಆಗು ಹೋಗುಗಳಿಗೆ ಅವರು ಆ ಒಂದು ಕಮಿಟಿ ರಚನೆ ಮಾಡಿರ್ತಾರೆ. ಆ ಕಮಿಟಿಗೆ ಚೇರ್ಮನ್ನು ಸಹ ಹೌದು. ಅವ್ರಿಗೂ ಸಹ ಇವತ್ತೊಂದು ದೂರು ಕೊಡ್ತಾ ಇದ್ದೀವಿ. ಮತ್ತು ಪಿ ಸಿ ಸಿ ಎಫ್ ಅರಣ್ಯ ಇಲಾಖೆ ಇವ್ರಿಗೂ ಸಹ ಒಂದು ದೂರು ಕೊಡ್ತಾ ಇದ್ದೀವಿ. ಮತ್ತು ಎಮ್ ಡಿ ಕಾವೇರಿ ನೀರಾವರಿ ನಿಗಮ ನಿಯಮಿತ ಇವ್ರಿಗೂ ಸಹ ಒಂದು ದೂರು ಕೊಡ್ತಾ ಇದ್ದೀವಿ. ಇವ್ರಿಗೆ ದೂರು ಕೊಟ್ಟು ನಿಮಗೆ ನಾವು ಇಪ್ಪತ್ತೈದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರವರೆಗೂ ಸಮಯ ಕೊಡ್ತಾ ಇದ್ದೀವಿ. ಅದರೊಳಗಡೆ ಅಲ್ಲೆಲ್ಲ ಏನೆಲ್ಲ ಅವ್ಯವಹಾರ ನಡೀತೈತೆ, ಆ ಅಲ್ಲಿ ನಿಮಗೆ ವೈಲ್ಡ್ ಲೈಫ್ ಸಫಾರಿ ಮಾಡೋದನ್ನು ನಿಲ್ಲಿಸಿದ್ದೀರಾ, ನೀವು ಸಸ್ಪೆಂಡ್ ಮಾಡಿದ್ದೀರಾ ತಾತ್ಕಾಲಿಕವಾಗಿ, ಅದನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಹುನ್ನಾರ ಮಾಡ್ತಿದ್ದೀರಾ. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಅವರು ಬೋಟ್ ಸಫಾರಿ ಮಾಡ್ತಿರೋಂಥದ್ದು. ಈ ಬೋಟ್ ಸಫಾರಿಗಳು ನಿಲ್ಲಬೇಕು. ಅಲ್ಲಿ ಅಕ್ರಮವಾಗಿ ಕಟ್ಟಿರೋಂತಹ ಕಟ್ಟಡಗಳು ಏನು ರೆಸಾರ್ಟ್ಗಳಿದೆ, ಕ್ಲಬ್ಗಳಿದೆ, ಬಾರ್ಗಳಿದ್ದಾವೆ, ಇವೆಲ್ಲ ಇಲೀಗಲ್ ಆಗಿ ಕನ್ಸ್ಟ್ರಕ್ಷನ್ ಏನು ಮಾಡಿದ್ದಾರೆ ಈ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ, ನೀರಾವರಿ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆ ಲ್ಯಾಂಡ್ಗಳಲ್ಲಿ, ಇವನ್ನೆಲ್ಲ ಈ ಕೂಡಲೇ ತೆರವು ಮಾಡಬೇಕು. ನಮ್ಮ ಕಣ್ಗಳಿಗೆ ಕಾಣಿಸ್ತಾ ಇರೋ ಅಂಥ ಅಕ್ರಮಗಳು ನಿಮ್ಮ ಕಣ್ಗಳಿಗೆ ಯಾಕೆ ಕಾಣಿಸ್ತಾ ಇಲ್ಲ? ದಯಮಾಡಿ ಇವನ್ನೆಲ್ಲ ತೆರವು ಮಾಡಬೇಕು ನೀವು ಅಂತ ಹೇಳ್ಬಿಟ್ಟು ನಾವು ಈ ದಿವಸ ದೂರು ಕೊಟ್ಟಿದ್ದೀವಿ. ಆ ದೂರನ್ನು ಸಹ ನಿಮಗೆ ಇವತ್ತು ಪತ್ರಿಕಾಗೋಷ್ಠಿ ಒಳಗಡೆ ಲಗತ್ತಿಸಿದ್ದೀನಿ. ಈ ದೂರಲ್ಲಿ ನಮ್ಮ SAVE ಕಬಿನಿ ತಂಡದ ವತಿಯಿಂದ ಆ ಎಂಟು ಅಂಶಗಳನ್ನ ನಾವು ನೇರವಾಗಿ ಈ ಮೂರು ಜನ ಅಧಿಕಾರಿಗಳಿಗೆ ಕೊಟ್ಟಿರೋಂಥದ್ದು. ಮೊದಲನೇದು, ಇಡೀ ರಾಜ್ಯದ ಮನೆಗಳಿಗೆ ಉಚಿತ ವಿದ್ಯುತ್, ಮಹಿಳೆಯರಿಗೆ ಗೃಹಲಕ್ಷ್ಮಿ, ಈ ಥರ ನೀವು ಎಲ್ಲ ಸವಲತ್ತುಗಳನ್ನು ಸರ್ಕಾರದವ್ರು ಕೊಟ್ಟಿರ್ತೀರಾ. ಈ ರೀತಿ ಪ್ರಾಣಿಗಳಿಗೆ ಹಿಂಸೆ ಕೊಟ್ಟು ಸಫಾರಿ ಅನ್ನೋ ಹೆಸರಲ್ಲಿ ನೀವು ಹಣ ಮಾಡ್ಕೊಳ್ಬೇಕಾ? ಇಷ್ಟೊಂದು ದುರ್ಗತಿ ಬಂದೈತಾ ನಮ್ಮ ಸರ್ಕಾರಕ್ಕೆ ಅಂತ ಒಂದು ಪ್ರಶ್ನೆ ಕೇಳ್ತಾ ಇದ್ದೀವಿ. ಇನ್ನು ಎರಡನೇದು ಎರಡನೇದು ಅತಿ ಮುಖ್ಯವಾದದ್ದು, ಈ ಕಾಡನ್ನ ಸಂರಕ್ಷಿಸೋ ದೃಷ್ಟಿಯಿಂದ ಸುಪ್ರೀಂ ಕೋರ್ಟು ಒಂದು Godavarman versus Union of India ಅನ್ನೋ ಒಂದು ಆದೇಶ ಮಾಡಿರೋಂಥದ್ದು. ಹದಿನೇಳನೇ ತಾರೀಕು ನವೆಂಬರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಆದೇಶ ಆಗಿರೋಂಥದ್ದು. ಈ ಆದೇಶದ ಬಗ್ಗೆ ನಾನು ತಮಗೆಲ್ಲ ತಿಳಿಸ್ಕೊಡ್ಲೇಬೇಕು, ಕಾಡನ್ನ ಸಂರಕ್ಷ ಸಂರಕ್ಷಿಸ್ಕೊಳ್ಳೋದ ಹಿತದೃಷ್ಟಿಯಿಂದ. ಈ ಗೋದಾವರ್ಮನ್ ಅನ್ನೋರು ಇವರು ರಿಟೈರ್ಡ್ ಫಾರೆಸ್ಟ್ ಆಫೀಸರ್ ಆಗಿರ್ತಾರೆ, ಇಲ್ಲೇ ಪಕ್ಕದ ನೀಲಗಿರಿ ಜಿಲ್ಲೆಯವರು, ತಮಿಳುನಾಡು ರಾಜ್ಯದವರು. ಇವರು ತೊಂಬತ್ತ ನಾಲ್ಕನೇ ಇಸ್ವಿಯಿಂದ ಹೋರಾಟ ಮಾಡ್ಕೊಂಡು ಬರ್ತಿರೋಂಥದ್ದು. ಇವರು ಎರಡು ಸಾವಿರದ ಹದಿನಾರು ಹದಿನೇಳು ಆ ಟೈಮಲ್ಲಿ ತೀರೋಯ್ತಾರೆ. ತೀರೋದ್ರೂ ಸಹ ಅವ್ರದ್ದು ಜಡ್ಜ್ಮೆಂಟ್ ಇದು ಕಂಟಿನ್ಯೂಯಸ್ ಮ್ಯಾಂಡಮಸ್ ರೂಲಿಂಗ್ ಅಂತ ಅಂದ್ಬಿಟ್ಟು ಈ ಜಡ್ಜ್ಮೆಂಟ್ ಪ್ರಕಾರ ಕೋರ್ ಏರಿಯಾದೊಳಗಡೆ ಇವರು ಟೈಗರ್ ರಿಸರ್ವ್, ಟೈಗರ್ ಹ್ಯಾಬಿಟ್ಯಾಟ್ ಒಳಗಡೆ ಯಾವುದೇ ಕಾರಣಕ್ಕೂ ಸಫಾರಿಗಳನ್ನ ಮಾಡಂಗಿಲ್ಲ ಅಂತ ನವೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಿರೋಂಥದ್ದು. ಏನೀಗ ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡಿದ್ದೀವಿ ರೀ ನೀವು, ಇದನ್ನು ಇದನ್ನು ಕಾಯಮಾಗಿ ಸಸ್ಪೆಂಡ್ ಮಾಡಬೇಕು. ಇದಷ್ಟೇ ಅಲ್ಲದೇನೆ ಇದು ಪ್ಯಾನ್ ಇಂಡಿಯಾ ಜಡ್ಜ್ಮೆಂಟು, ಇದು ಆಲ್ ಓವರ್ ಇಂಡಿಯಾಗೆ ಅನ್ವಯ ಆಗೋಂಥ ಜಡ್ಜ್ಮೆಂಟು. ಈ ಜಡ್ಜ್ಮೆಂಟ್ಗಳಲ್ಲಿ ಏನೇನೆಲ್ಲ ನಿಯಮಗಳಿದಾವೋ ಅದಷ್ಟೂ ಚಾಚು ತಪ್ಪದೆ ನೀವು ಪಾಲಿಸ್ಬೇಕು, ಇಲ್ಲ ಅಂದರೆ ನಿಮ್ಮ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ನ ನಾವು ಇನಿಷಿಯೇಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಈ ಜಡ್ಜ್ಮೆಂಟ್ದು ಪ್ರತಿಗಳನ್ನು ಸಹ ನಿಮಗೆ ಪಿ ಡಿ ಎಫ್ ಮುಖೇನ ಕಳಿಸ್ಕೊಡ್ತೀನಿ ಸರ್. ಇದು ಲ್ಯಾಂಡ್ ಮಾರ್ಕ್ ರೂಲಿಂಗು, ಇದಕ್ಕೆ ವಿರುದ್ಧವಾಗಿ ನಡ್ಕೊಳ್ತಿರೋಂಥದ್ದು. ಈ ರೂಲಿಂಗಲ್ಲಿ ಎಕೋ ಸೆನ್ಸಿಟಿವ್ ಝೋನ್ ಒಳಗಡೆ ಯಾವ್ಯಾವ ರೀತಿ ಅರಣ್ಯ ಇಲಾಖೆ, ನೀರಾವರಿ ಇಲಾಖೆ, ಮತ್ತೊಂದು ಇಲಾಖೆ ಹೆಂಗೆ ಕಾರ್ಯನಿರ್ವಹಿಸಬೇಕು, ಆ ಎಕೋ ಸೆನ್ಸಿಟಿವ್ ಝೋನ್ ಅಂದರೆ ಏನು, ಟೈಗರ್ ರಿಸರ್ವ್ ಅಂದರೆ ಏನು, ಟೈಗರ್ ಹೆಬಿಟೇಟ್ ಅಂತ ಅಂದರೆ ಏನು ಅನ್ನೋದನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿರೋದು. ಈ ಆದೇಶ ನಿಮಗೆ ಲೆಕ್ಕಕ್ಕಿಲ್ವಾ ಅಂತ ಕೇಳಿದ್ದೀವಿ. ಇನ್ನು ಮೂರನೇದು, ಅರಣ್ಯದ ಒಳಗಡೆ ನಿಮಗೆ ಹೆವಿ ಮೋಟರ್ ವೆಹಿಕಲ್ನ ನೀವು ಉಪಯೋಗಿಸ್ತಾ ಇದ್ದೀರಾ. ಜೆ ಸಿ ಬಿ ಆಗಬಹುದು, ಹಿಟಾಚಿ ಆಗ್ಬೋದು, ಲಾರಿಗಳಾಗ್ಬೋದು, ಅರಣ್ಯದೊಳಗಡೆ ಹೋಗಿ ಅಲ್ಲಿ ಕಾರ್ಯನಿರ್ವಹಿಸೋಕ್ಕೆ ಸಾಧ್ಯನಾ? ಅರಣ್ಯ ಅನ್ನೋದು, ಕಾಡು ಅನ್ನೋದು ಸರಿಸುಮಾರು ನಾ ನಮಗೆ ಈಗ ಇರೋ ಮಾಹಿತಿ ಲೆಕ್ಕಾಚಾರದ ಪ್ರಕಾರನೇ ಎರಡೂವರೆ ಸಾವಿರ ಸೂಕ್ಷ್ಮಾಣು ಜೀವಿಗಳು, ವನ್ಯಜೀವಿಗಳು, ಜಲಚರಗಳಿಗೆ ಆಶ್ರಯ ಕೊಡುವಂತಹ ಸ್ಥಳ. ಇಂಥ ಸ್ಥಳದಲ್ಲಿ ನೀವು ಹೆವಿ ಮೋಟರ್ ವೆಹಿಕಲ್ನ ಹೆಂಗೆ ಉಪಯೋಗಿಸ್ತೀರಾ? ನೀವು ಹೆವಿ ಮೋಟರ್ ವೆಹಿಕಲ್ ಉಪಯೋಗಿಸೋದ್ರಿಂದ ಸೂಕ್ಷ್ಮ ಜೀವಾಣುಗಳ ಹಾಳಾಗೋದಿಲ್ವಾ? ಆಮೇಲೆ ಏನು ಈಗ ಒಂದು ಫ್ಲೋರಾ ಆ್ಯಂಡ್ ಫೌನಾ ಬೀಜಗಳು ಮೊಳಕೆ ಹೊಡಿತವೆ, ಅವೆಲ್ಲ ನೀವು ಮೊಳಕೆಲೇ ಚಿವುಟೋದಿಲ್ವಾ? ಸೊ ಇದಕ್ಕೆ ಅವಕಾಶ ಇಲ್ಲದೇ ಇದ್ರೂ ಸಹ ನೀವು ಮುನ್ನೂರು ಹೆಕ್ಟರ್ ನಾನ್ನೂರು ಹೆಕ್ಟರ್ ಕೆಲಸ ಮಾಡ್ತೀರಾ. ಹಿಂಗೆ ಕೆಲಸ ಮಾಡೋದಕ್ಕೇನೆ ನಿಮಗೆ ರೈತರುಗಳಿಗೂ ವನ್ಯಜೀವಿಗಳಿಗೂ ಸಂಘರ್ಷ ನಡೀತಿರೋದು. ಸೊ ನಮ್ಮ ಜನ ಜಾನುವಾರುಗಳನ್ನ ರಕ್ಷಿಸ್ಕೋಬೇಕು. ಇದಕ್ಕೆ ಅನುಮತಿ ಕೊಟ್ಟವರು ಯಾರು? ಆಮೇಲೆ ಈ ಅರಣ್ಯ ಸೂಕ್ಷ್ಮ ವಲಯದಲ್ಲಿ ಕಾಂಕ್ರೀಟ್ ಕಟ್ಟಡಗಳನ್ನ ನೀವು ಕಟ್ತಾ ಇದ್ದೀರಾ. ಈವನ್ ಕೃಷಿ ಭೂಮಿ ಇದ್ರೂ ಹತ್ತು ಗುಂಟೆ ಇದ್ದರೆ ಕೃಷಿ ಭೂಮಿ ಒಂದು ಗುಂಟೆಯಲ್ಲಿ ಮಾತ್ರನೇ ಆತ ಅಲ್ಲಿ ಕಟ್ಟಡಗಳನ್ನ ಕಟ್ಕೊಳ್ಳೋಕ್ಕೆ ಕಾನೂನಲ್ಲಿ ಅವಕಾಶ ಇರೋಂಥದ್ದು. ಏನಕ್ಕಂತ ಅಂದರೆ ಅದು ಅವನು ಕೃಷಿ ಉಪಕರಣಗಳನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೋಸ್ಕರ, ಪಂಪೋಸ್ ನಿರ್ಮಾಣ ಮಾಡ್ಕೊಳ್ಳೋದಕ್ಕೋಸ್ಕರ, ಅಲ್ಲಿ ಕಾವಲು ಕಾಯೋದಕ್ಕೆ ಅವನು ಇರೋದಕ್ಕೋಸ್ಕರ ಅದು ಆಬ್ಜೆಕ್ಟಿವ್ ಆಫ್ ಇದು ಲೆಜಿಸ್ಲೇಟರ್ ಇರೋಂಥದ್ದು. ಇಂಥ ಸ್ಥಳದಲ್ಲಿ ಇವ್ರಿಗೆ ಎರಡು ಎಕರೆ ಆರ್ ಟಿ ಸಿ ಇದ್ದರೆ ಇನ್ನೂ ಎರಡು ಎಕರೆ ಒತ್ತುವರಿ ಮಾಡ್ಕೊಂಡು ನಾಲ್ಕು ಎಕರೆ ಪೂರ್ತಿ ಕಾಂಕ್ರೀಟ್ ಕಟ್ತಿರೋಂಥದ್ದು. ಅದು ನೀವು ಕೃಷಿ ಭೂಮಿ ಒಳಗಡೆನೆ ಕಟ್ಟಕ್ಕೆ ಬರಲ್ಲ, ಆ ಮಾಮೂಲಿ ವ ಜನವಸತಿ ಪ್ರದೇಶಗಳಲ್ಲಿ, ಆ ಅಂಥದ್ರಲ್ಲಿ ಅರಣ್ಯದಲ್ಲಿ ಪರಿಸರ ಸೂಕ್ಷ್ಮ ವಲಯದಲ್ಲಿ ಇಷ್ಟೆಲ್ಲ ಕಟ್ಟಡಗಳನ್ನ ನೀವು ಹೆಂಗೆ ಕಟ್ಕೊಂಡ್ರಿ, ನೀವು ಯಾರು ಅದಕ್ಕೆಲ್ಲ ಅವಕಾಶ ಕೊಟ್ಟವರು ಅಂತ ಕೇಳಿದ್ದೀವಿ. ಇನ್ನು ಐದನೇ ಪ್ರಶ್ನೆ, ಕಬಿನಿ ಡ್ಯಾಮ್ ಹಿನ್ನೀರಲ್ಲಿ ಇರುವ High flood level high flood level ಅಂತ ಅಂತ ಅಂದರೆ ನಿಮಗಿಲ್ಲಿ ಹೆಚ್ಚು ಪ್ರವಾಹ ವಲಯ ಅಂತ ಹೇಳ್ತೀವಿ. ಒಂದೊಂದು ಮೋರಿಗೂ ಸಹ ನಿಮಗೆ ಬಫರ್ ಝೋನ್ ಅಂತ ಇರ್ತದೆ. ಅಂಥದ್ರಲ್ಲಿ ಇಲ್ಲಿ ಬ್ಯಾಕ್ ವಾಟರಲ್ಲಿ ಇರೋಂಥ ಬಫರ್ ಝೋನ್ಗಳಲ್ಲಿ ವಾಣಿಜ್ಯ ವ್ಯವಹಾರಗಳನ್ನು ಭೂ ಒತ್ತುವರಿ ಮಾಡ್ಕೊಂಡು ಮಾಡ್ತಿದ್ರು ಸಹ ಇಲ್ಲಿ ಕಟ್ಟಡಗಳು ಕಟ್ಕೊಂಡವ್ರೆ. ಇದು ಸರಿನಾ? ಇದಕ್ಕೆ ಅವಕಾಶ ಕೊಟ್ಟವ್ರು ಯಾರು ಅಂತೇಳಿ ಐದನೇ ಪ್ರಶ್ನೆ ಕೇಳಿದ್ದೀವಿ. ಇಷ್ಟೆಲ್ಲ ನಡೀತಿದ್ರು ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಎಕೋ ಸೆನ್ಸಿಟಿವ್ ಝೋನ್ನ ಮೂಲ ಸ್ವರೂಪದ ಪ್ರಕಾರ ಇಲ್ಲಿವರೆಗೆ ಯಾಕೆ ಯಾವುದು ಸರ್ವೆ ಮಾಡಿಲ್ಲ ನೀವು? ಆ ನಿಮ್ಮ ಹೆಚ್ ಎಫ್ ಎಲ್ ಲಿಮಿಟನ್ನು ನೀವು ಸರ್ವೆ ಮಾಡಿಬಿಟ್ಟು ನೀವು ಸಂರಕ್ಷಿಸ್ಕೊಳ್ಬೇಕಲ್ವಾ? ಏನಕ್ಕೆ ಸರ್ವೆ ಮಾಡಿಲ್ಲ ನೀವು? ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದೀವಿ. ಮತ್ತು ಏಳನೇದು, ಇಂಥ ಸೂಕ್ಷ್ಮ ವಲಯಗಳಲ್ಲಿ ಕಾನೂನು ಬಾಹಿರವಾದ ಚಟುವಟಿಕೆಗಳನ್ನು ಮಾಡಲು ಅನುಮತಿ ಕೊಟ್ಟವ್ರು ಯಾರು? ಇದಕ್ಕೆ ಏಕೆ ಯಾವುದೇ ವಿಚಾರಣೆ ಆಯ್ತಾ ಇಲ್ಲ? ಇಷ್ಟೆಲ್ಲ ದೊಡ್ಡ ದೊಡ್ಡ ಕಟ್ಟಡಗಳಿದ್ರು ಸಹ, ಇಷ್ಟಕ್ಕೆಲ್ಲ ಲೈಸೆನ್ಸ್ಗಳನ್ನ ಫೋರ್ಜರಿ ಮಾಡಿಕೊಟ್ಟಿದ್ರು ಸಹ ಇವ್ರ ಮೇಲೆಲ್ಲ ಏನಕ್ಕೆ ಈ ಭ್ರಷ್ಟ ಅಧಿಕಾರಿಗಳು ಮತ್ತು ಈ ಫೋರ್ಜರಿ ದಾಖಲೆ ಸೃಷ್ಟಿ ಮಾಡ್ಕೊಂಡವ್ರ ಮೇಲೆ ಕ್ರಮ ಯಾಕೆ ಆಯ್ತಾ ಇಲ್ಲ? ನಿಮ್ಗೇನು ಕಣ್ ಕಾಣಿಸೋದಿಲ್ವಾ? ಹಳೆ ಮಾನಂದವಾಡಿ ರಸ್ತೆಗೆ ಕಾಂಪನ್ಸೇಷನ್ ಕೊಟ್ಟಿರೋರು ಯಾರು? ಇದೇ ಸರ್ಕಾರ ಕೊಟ್ಟಿರೋಂಥದ್ದು. ಸರ್ಕಾರ ಕಾಂಪನ್ಸೇಷನ್ ಕೊಟ್ಟ ಮೇಲೆ ಹಳೆ ಮಾನಂದವಾಡಿ ರಸ್ತೆ ಸರ್ಕಾರದ ವಶದಲ್ಲಿರಬೇಕು. ಅಲ್ಲಿ ಐದು ರೆಸಾರ್ಟ್ ನಡೀತಾ ಇರೋಂಥದ್ದು. ನೀವು ಜೆ ಎಲ್ ಆರ್ ಎಡಗಡೆಗೆ ನಾಲ್ಕು ರೆಸಾರ್ಟ್ ಐತೆ, ಬಲಗಡೆಗೆ ಎರಡು ರೆಸಾರ್ಟ್ ಐತೆ. ಇಷ್ಟು ರೆಸಾರ್ಟ್ಗಳನ್ನ ರನ್ ಮಾಡೋದಕ್ಕೆ ಹೆಂಗೆ ಸಾಧ್ಯ? ಮಾನಂದವಾಡಿ ರಸ್ತೆ ಇಲ್ವಲ್ಲ ಇವಾಗ. ಮಾನಂದವಾಡಿ ರಸ್ತೆ ಇಲ್ಲದೆ ಇದ್ದ ಮೇಲೆ ಇದಕ್ಕೆ ಆರ್ ಟಿ ಸಿ ಯಾರು ಕುಂಡಿಸ್ಕೊಟ್ರು? ಅಂಗೈ ಹುಣ್ಣು ಕನ್ನಡಿ ಬೇಕಾ? ಆ ಅಲ್ಲಿರೋ ತಹಸೀಲ್ದಾರ್ಗೆ, ಡಿ ಸಿಗೆ ಇಷ್ಟೆಲ್ಲ ಅಕ್ರಮಗಳು ಗೊತ್ತಿಲ್ವಾ? ಬರ್ತೀನಿ ಬರ್ತೀನಿ ಅಣ್ಣ, ಬರ್ತೀನಿ. ಇದಿಷ್ಟು ವಿಷಯನ ನಿಮಗೆ ಬೆರಳೆಣಿಕೆ ಬಂಡವಾಳಶಾಹಿಗಳಿಗೆ ನೀವು ಸಪೋರ್ಟ್ ಮಾಡ್ತಿದ್ದೀರಾ. ನಿಮಗೆ ಇಷ್ಟೆಲ್ಲ ಅಕ್ರಮಗಳ ವಿಚಾರ ಗೊತ್ತಿದ್ರು ಸಹ ಸೈಲೆಂಟಾಗಿ ಯಾಕಿದ್ದೀರಾ? ಇದ್ರ ಮೇಲೆಲ್ಲ ಕ್ರಮ ತಗೊಳ್ಬೇಕು. ನೀವೇನು ಟೈಮ್ನ ಕೊಟ್ಟಿದ್ದೀವಿ ನಾವು, ಇಪ್ಪತ್ತೈದನೇ ತಾರೀಕು ಒಳಗಡೆ ಎಲ್ಲ ಜಂಟಿ ಸರ್ವೆ ಮಾಡಿಬಿಟ್ಟು ಅಲ್ಲಿರೋಂಥ ಅಕ್ರಮ ಕಟ್ಟಡಗಳನ್ನೆಲ್ಲ ತೆರವು ಮಾಡಬೇಕು. ಇಲ್ಲ ಅಂತ ಅಂದರೆ ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲ ರೀಜನಲ್ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ತೀವಿ, ಪ್ರತಿಭಟನೆ ಶುರು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್.